Adhya newsಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಶ್ರೀ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಚನ್ನಗಿರಿ ಪೊಲೀಸ್ ಉಪವಿಭಾಗದ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಚನ್ನಗಿರಿ ಉಪವಿಭಾಗದ ಡಿವೈಎಸ್ಪಿ ಮತ್ತು ಎಎಸ್ಪಿ ಆದಂತಹ ಸ್ಯಾಮ್ ವರ್ಗೀಸ್ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ವೃತ್ತ ನಿರೀಕ್ಷಕ ಬಾಲಚಂದ್ರ ನಾಯಕ್, ಸುರೇಶ್ ಹಾಗೂ ಕಾಲೇಜಿನ ಪ್ರಾಚಾರ್ಯರಾದ ಅಮೃತೇಶ್ವರ್, ಷಣ್ಮುಖಪ್ಪ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಾವು ಆ, ಆಚರಣೆ ಮಾಡ್ತಾ ಇದ್ದೀವಿ. ಅದು ಇನಾಗ್ರೇಟ್ ಮಾಡಕ್ಕೆ ಸ್ವಲ್ಪ ಲೇಟ್ ಆಯ್ತು ಚನ್ನಗಿರಿಲಿ, ಬಟ್ ಇನಾಗ್ರೇಟ್ ಮಾಡಕ್ಕೆ ನಾವು ಇಮಿಡಿಯೇಟ್ಲಿ ನಿಮ್ ಆ, ಯುವಕರ ಹತ್ರ ನಾವು ಬರ್ತಾ ಇದ್ದೀವಿ. ಯಾಕೆಂದ್ರ ನೀವು ಈ ಸಮಾಜದಲ್ಲಿ ಆ, ಮ- ಅಪರಾಧಗಳ ತಡೆ ತಡೆಯಲು ಅದರಲ್ಲಿ ನಿಮ್ದು ಒಂದು ಮುಖ್ಯ ಪಾತ್ರವಿದೆ. ಮತ್ತು ನೀವು ನೀವು ಯುವಕರು ಸುರಕ್ಷಿತ ಸುರಕ್ಷಿತರಾಗುವ ಮತ್ತು ಜಾಗೃತರಾಗುವುದರಲ್ಲಿ ಅದರಲ್ಲಿ ಅದು ನಮ್ದು ಒಂದು ಮುಖ್ಯ ಗುರಿ ಇದೆ ನಮ್ಮ ಪೊಲೀಸ್ ಇಲಾಖೆದು. ಆ, ಸಮಾಜದಲ್ಲಿ ಆ, ಅ- ಅಪರಾಧಗಳ ತಡೆ ತಡೆಯಕ್ಕೆ ನಾನು ಹೇಳಿದಂಗೆ ನಿಮ್ದು ಒಂದು ಮುಖ್ಯ ಪಾತ್ರವಿದೆ. ಅದಕ್ಕೆ ಇಲ್ಲಿಗೆ ನಾವು ಬಂದಿದ್ದೀವಿ. ಇಲ್ಲಿಂದ ನಾವು ಇನಾಗ್ರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ ಅಪರಾಧಗಳು ಬಹಳ ತರ ಬಹಳ ತರ ಅಪರಾಧಗಳಿದ್ದಾವೆ ಈಗ. ಬಟ್ ಈಗ ಮುಖ್ಯವಾಗಿ ಕೆಲವು ಅಪರಾಧಗಳ ಬಗ್ಗೆ ನಾನು ಮಾತಾಡಕ್ಕೆ ಬಯಸ್ತೇನೆ ಬಯಸ್ತೇನೆ. ಒಂದು ಸೈಬರ್ ಕ್ರೈಮ್. ಸೈಬರ್ ಕ್ರೈಮ್ ಬಗ್ಗೆ, ಸೈಬರ್ ಕ್ರೈಮ್ ವಿರುದ್ಧವಾಗಿ ನೀವೆಲ್ಲರೂ ಬಹಳ ಆ, ಎಚ್ಚರದಿಂದ ಇರಬೇಕು. ಆ, ಕೆಲವು ಟಿಪ್ಸ್ ಇದೆ. ಒಂದು, ನೀವು ನೀವು ನಿಮಗೆಲ್ಲರಿಗೂ ಗೊತ್ತು ಹೇಗೆ ಸೈಬರ್ ಕ್ರೈಮ್ಸ್ ಆಗ್ತಾ ಇದೆ, ಎಲ್ಲರಿಗೂ ಗೊತ್ತು. ಯಾರಾದ್ರೂ ಫೋನ್ ಮಾಡಿ ಒ ಟಿ ಪಿ ಕೇಳ್ತಾ ಇದ್ರೆ ಕೊಡಬಾರ್ದು, ಆ, ಮತ್ತು ಲಿಂಕ್ಸ್ ಅಲ್ಲಿ ಕ್ಲಿಕ್ ಮಾಡಬಾರ್ದು. ನಾವು ಎಷ್ಟೆಷ್ಟು ವಾರ್ನಿಂಗ್ಸ್ ಕೊಡ್ತಾ ಇದ್ದೀವಿ, ನೆಕ್ಸ್ಟ್ ಆ ತರ ಈ ತರ ಅಪರಾಧಗಳು ಬೇರೆ ಬೇರೆ ಟೆಕ್ನಿಕ್ಸ್ ಇಂದ ಬರ್ತಾ ಇದೆ. ಆ, ಈಗ ಇನ್ನೊಂದು, ಈಗ ರೀಸೆಂಟ್ಲಿ ಇನ್ನೊಂದು ಟೆಕ್ನಿಕ್ ಬಂದಿದೆ ಈ ಸೈಬರ್ ಕ್ರೈಮ್ ಅಲ್ಲಿ. ಏನಂದ್ರೆ, ಅವರು ಫೋನ್ ಮಾಡಿ ಹೇಳ್ತಾರೆ, ನಿಮ್ದು ಒಂದು ಪಾರ್ಸಲ್ ಬಂದಿದೆ, ಆ ಪಾರ್ಸಲ್ ಕೊಡಕ್ಕೆ ಡೆಲಿವರಿ ಬಾಯ್ ನಿಮ್ಮನ್ನು ಕಾಲ್ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಗ್ತಾ ಇಲ್ಲ, ಅವರಿಗೆ ಕನೆಕ್ಟ್ ಆಗ್ತಾ ಇಲ್ಲ, ನಿಮ್ಗೆ ನಾನೊಂದು ನಂಬರ್ ನಂಬರ್ ಸೆಂಡ್ ಮಾಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ, ಅದು ಡೆಲಿವರಿ ಬಾಯ್ದು ನಂಬರ್ ಅಂತ. ಅವಾಗ ಅವರು ಮೆಸೇಜ್ ಮಾಡ್ತಾರೆ. ಆ ಮೆಸೇಜ್ ನಾವು ಆ, ಸ್ವಲ್ಪ ಕೇರ್ಫುಲಿ ನೋಡಿದ್ರೆ ಆ ನಂಬರ್ ಎಂಡ್ ಅಲ್ಲಿ ಒಂದು ಹ್ಯಾಶ್ ಇದೆ, ಹ್ಯಾಶ್. ಆ ನಂಬರ್ ನಾವು ನೋಡ ನೋಡದಂಗೆ ನಾವು ಕಾಲ್ ಮಾಡಕ್ ಟ್ರೈ ಮಾಡಿದ್ರೆ ಏನಾಗುತ್ತೆ ಅಂತ, ಅದೊಂದು ಶಾರ್ಟ್ ಕಟ್ ನಂಬರ್ ಇದೆ. ಅದು ನೀವು ಡಯಲ್ ಮಾಡಿದ್ರೆ ನಿಮ್ ಫೋನ್ ಇಂದ ಫೋನ್ಗೆ ಬರುವ ಎಲ್ಲಾ ಕಾಲ್ಸ್ ಫಾರ್ವರ್ಡ್ ಆಗುತ್ತೆ ಬೇರೆ ನಂಬರ್ಗೆ.
ಸೊ ನೀವು ಸರಿ ಈಗ ಡೆಲಿವರಿ ಬಾಯ್ದು ನಂಬರ್ ಫೋನ್ ಮಾಡೋಣ ಅಂತ ಹೇಳ್ಬಿಟ್ಟು ನೀವು ಕ್ಲಿಕ್ ಮಾಡ್ತೀವಿ, ಡಯಲ್ ಆಗುತ್ತೆ. ಬಟ್ ಏನಾಗುತ್ತೆ ಅಂತ ನೆಕ್ಸ್ಟ್ ಆ ನಿಮ್ ಫೋನ್ಗೆ ಬರುವ ಎಲ್ಲ ಕಾಲ್ಸ್ ಬೇರೆ ಕಡೆ ಫಾರ್ವರ್ಡ್ ಆಗುತ್ತೆ. ನೆಕ್ಸ್ಟ್ ಅವ್ರು ಏನ್ ಮಾಡ್ತಾರೆ, ಈಗ ಅವ್ರು ನಿಮ್ ವಾಟ್ಸ್ಆಪ್ ಅವ್ರದ್ದು ವಾಟ್ಸ್ಆಪ್ ಅಲ್ಲಿ ಅವ್ರದ್ದು ಫೋನ್ ಅಲ್ಲಿ ಅವರು ವಾಟ್ಸ್ಆಪ್ ಆಕ್ಟಿವೇಟ್ ಮಾಡ್ತಾರೆ. ಹೇಗೆ? ಆಕ್ಟಿವೇಶನ್ ಕೋಡ್ ಜೊತೆಗೆ ವಾಟ್ಸ್ಆಪ್ ಕಾಲ್ ಮಾಡುವಾಗ ನಿಮ್ ಫೋನ್ ಇಂದ ಅವರಿಗೆ ಫಾರ್ವರ್ಡ್ ಆಗುತ್ತೆ, ನಿಮಗೆ ಗೊತ್ತೇ ಆಗಿಲ್ಲ ನಿಮ್ ಫೋನ್ ಇಂದ ಕಾಲ್ ಹೋಯ್ತು, ಅವರು ವಾಟ್ಸ್ಆಪ್ ಆಕ್ಟಿವೇಟ್ ಮಾಡ್ತಾರೆ. ವಾಟ್ಸ್ಆಪ್ ಆಕ್ಟಿವೇಟ್ ಮಾಡಿದ ನಂತರ ನೆಕ್ಸ್ಟ್ ನಿಮ್ ಲಾಸ್ಟ್ ರೀಸೆಂಟ್ ಚಾಟ್ಸ್ ಯಾರ್ಯಾರು ಇದ್ದಾರೆ ಅವರಿಗೆಲ್ಲ ದುಡ್ಡು ಕೇಳ್ತಾರೆ. ನಿಮ್ ವಾಟ್ಸ್ಆಪ್ ನಂಬರ್ ಇಂದ ಯಾರೊಬ್ರು ದುಡ್ಡು ಕೇಳುವಾಗ ಸಡನ್ಲಿ ಅರ್ಜೆನ್ಸಿ ಇದೆ, ನನ್ನ ತಂದೆ ಹಾಸ್ಪಿಟಲ್ ಅಲ್ಲಿ ಇದೆ ಅಂತ ನಿಮ್ ಬೆಸ್ಟ್ ಫ್ರೆಂಡ್ ನಿಮ್ಮ ಹತ್ರ ಕೇಳಿದಾಗ ಅವ್ರದ್ದು ವಾಟ್ಸ್ಆಪ್ ಅಲ್ಲಿ ನೀವು ಹಾಫ್ ಅನ್ ಅವರ್ ಮುಂಚೆ ಅವರಿಗೆ ಹೇಳ್ ಅವರಿಗೆ ಮೇ ಬಿ ಮಾತಾಡಿದ್ದೀರಿ.
ಯಾರು ಅಂದ್ರೆ ನಮ್ಮ ವಿದ್ಯಾರ್ಥಿಗಳು. ಈ ಫಲಾನುಭವಿಗಳಾಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಇದರ ಮಾಹಿತಿಯನ್ನ ಸಮಾಜಕ್ಕೆ ನೀವು ವಿಸ್ತರಿಸಬೇಕು. ಆ ಮೂಲಕವಾಗಿ ಸಮಾಜದಲ್ಲಿ ತಡೆಗಟ್ಟಬಹುದಾದ ಬಹುಪಾಲು ಅಪರಾ ಅಪರಾಧ, ಅಪವಾದ ಮತ್ತು ಈ ಕ್ರೈಮ್ಸ್ ಏನಿದೆ ಅವುಗಳನ್ನ ತಡೆಗಟ್ಟಬಹುದು. ಆದ್ಮೇಲೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲ ಇಲ್ಲ. ನಾವು ಯಾವತ್ತಿದ್ರೂ ಕೂಡ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿಕೊಂಡ್ರೆ ಎಷ್ಟು ಅಪರಾಧ, ಎಷ್ಟೋ ಸಾವು, ಎಷ್ಟೋ ಅವಘಡಗಳನ್ನ ನಾವು ತಡಿಬಹುದು. ಆ ಹಿನ್ನೆಲೆಯಲ್ಲಿ ಬರೀ ಮಾಸಾಚರಣೆಯಲ್ಲಿ ಮಾತ್ರ ಅಪರಾಧ ತಡೆ ಸಪ್ತಾಹ ನಾವು ಮಾಡಬಾರದು. ನಾವು ನೀವೆಲ್ಲ ವರ್ಷದ ಇನ್ನೂರ ಅರವತ್ತೈದು ದಿವಸ, ಐವತ್ತೆರಡು ವಾರ, ಹನ್ನೆರಡು ತಿಂಗಳು ಕೂಡ ಈ ಅರಿವನ್ನ ಇಟ್ಕೊಂಡು ಜೀವಿಸಬೇಕು.
ಅಂತಂತ ಅಪರಾಧಗಳು ಆಗ್ತವೆ. ಇಂಥದ್ದೇ ಅಪರಾಧ ಆಗುತ್ತೆ ಅಂತ ನಾವು ಹೇಳಲಿಕ್ಕೆ ಆಗಲ್ಲ. ಈಗ ಎಲ್ಲ ಅಪರಾಧಕ್ಕಿಂತ ಜಾಸ್ತಿ ಆಗ್ತಿರೋದು cyber crime and drugs related drug abuse. ಇದು ಜಾಸ್ತಿ ಮುಂಚೂಣಿಯಲ್ಲಿರ್ತಕ್ಕಂಥ ಅಪರಾಧಗಳು. ಈಗ ಸೈಬರ್ ಕ್ರೈಮ್ ಹೆಂಗಾಗ್ತಾ ಇದೆ ಅಂದ್ರೆ, ಹಿಂದೆ ಒಂಥರ ಮಾಡೋರು, ಮಧ್ಯದಲ್ಲಿ ಒಂಥರ ಮಾಡಿದ್ರು, ಈಗ ಒಂಥರ ಮಾಡ್ತಾ ಇದ್ದಾರೆ, ನಾಳೆ ಮತ್ತೊಂಥರ ಮಾಡ್ ಮತ್ತೊಂಥರ ಮಾಡ್ತಾರೆ. ಹೆಂಗೆ ಅಂದ್ರೆ, ಇವತ್ತಿನ ಟ್ರೆಂಡ್ ಏನಿದೆ ಅದಕ್ಕೆ ಅನುಗುಣವಾಗಿ ನಮ್ಮನ್ನ ಆ ಟ್ರೆಂಡ್ಗೆ ಲಿಂಕ್ ಮಾಡಿ ಅಪರಾಧವನ್ನು ಮಾಡ್ತಾರೆ. ಅಷ್ಟು ಬುದ್ಧಿವಂತರಿದ್ದಾರೆ ಸೈಬರ್ ಕ್ರಿಮಿನಲ್ಸ್. ಉದಾಹರಣೆ ಹೇಳ್ತೀನಿ, ಹಿಂದೆ ಕೌನ್ ಬನೇಗ ಕರೋಡ್ಪತಿ ಅಂತ ಒಂದು ಕಾರ್ಯಕ್ರಮ ಬರ್ತಿತ್ತು, ಹೌದಾ? ಅಂತ ಕಾರ್ಯಕ್ರಮದ್ದು ಒಂದು ಅಮಿತಾಬ್ ಬಚ್ಚನ್ ಮಾತಾಡ್ತಕ್ಕಂಥ ಒಂದು ವಿಡಿಯೋನ ಟ್ಯಾಗ್ ಮಾಡಿಬಿಟ್ಟು, ನೀವು ಇಪ್ಪತ್ತೈದು ಲಕ್ಷ ರೂಪಾಯಿ ಬಹುಮಾನ ಗೆದ್ದಿದ್ದೀರಿ, ನೀವು ಈ ನಂಬರಿಗೆ ಫೋನ್ ಮಾಡಿ, ಇಷ್ಟು ಈ ನಂಬರಿಗೆ ಅಥವಾ ಇದಕ್ಕೆ ಈ ಅಕೌಂಟ್ ನಂಬರಿಗೆ ದುಡ್ಡು ಹಾಕಿ ನಿಮ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ದುಡ್ಡು ನಾವು ಕೊಡ್ತೀವಿ ಅಂತ ನಿಮ್ಮ ಮೊಬೈಲ್ಗೆ ಒಂದು ಮೆಸೇಜ್ ಅನ್ನ ಹಾಕ್ಬಿಡೋರು. ನೀವೇನು ತಿಳ್ಕೊಳ್ತಿದ್ರಿ? ಹೌದಲ್ಲ, ನನಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತೈದು ಲಕ್ಷ ಬಂದ್ಬಿಟ್ಟಿದೆ ದುಡ್ಡು. ಅವ್ರು ಕೇಳಿದ್ರು, ಕಡಿಮೆ ದುಡ್ಡು ಕೇಳಿದ ಸ್ಟಾರ್ಟಿಂಗು, ಮತ್ತೆ ಕಡಿಮೆ ಆಗಿದೆ ಅಂತ ಇನ್ನೊಂದು.